ಒಂದು ನಿಮಿಷ ರುಕ್ಮಿಣಿ, ನನ್ನ ಸಮಾಧಾನದ ಮಾತಿಂದ ನಿನ್ನ ಕಣ್ಣೀರನ್ನು ಒರೆಸ್ಬೋದೇ ಹೊರತು ನಿನ್ನ ದುಃಖನ ಸಂಪೂರ್ಣವಾಗಿ ದೂರ ಮಾಡೋದಕ್ಕಾಗಲ್ಲ ಅನ್ನೋ ಸತ್ಯ ನನಗೂ ಚೆನ್ನಾಗಿ ಗೊತ್ತಿದೆ. ಆದರೆ ಏನು ಮಾಡಲಿ ರುಕ್ಮಿಣಿ, ನೀನು ಹೀಗಿರೋದು ನನ್ನಿಂದ ನೋಡೋದಕ್ಕಾಗ್ತಿಲ್ಲ. ಎಲ್ಲವನ್ನೂ ಕೊಟ್ಟ ಆ ದೇವರು ನಮ್ಮದು ಅಂತ ನಮಗೊಂದು ಮಗು ಕೊಟ್ಟಿದ್ದಿದ್ರೆ ನಾವಿರೋದು ಭೂಮಿಲಲ್ಲ, ಸ್ವರ್ಗದಲ್ಲಿ ಅಂತ ನಾವು ತಿಳ್ಕೊಬೋದಾಗಿತ್ತು. ಆದರೆ ಆ ದೇವ್ರಿಗೂ ಯಾಕೋ ಈ ವಿಷಯದಲ್ಲಿ ನಮ್ಮಿಬ್ಬರ ಮೇಲೆ ಇನ್ನೂ ಕರುಣೆನೇ ಬಂದಿಲ್ಲ ಅಂತ ಕಾಣುತ್ತೆ. ರುಕ್ಮಿಣಿ, ರುಕ್ಮಿಣಿ, ನಮ್ಮಿಬ್ಬರು ಮದುವೆ ಆಗಿ ಇನ್ನೂ 4 ವರ್ಷ ಆಗಿದೆ ಅಷ್ಟೇ. ಎಷ್ಟೋ ಜನಕ್ಕೆ ಮದುವೆ ಆಗಿ 15-20 ವರ್ಷ ಆದಮೇಲೆ ಮಕ್ಕಳಾಗಿರೋ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಹೀಗಿರುವಾಗ ನಾವು ಯಾಕೆ ನಂಬಿಕೆ ಕಳ್ಕೋಬೇಕು ಹೇಳು? ಮೆಡಿಕಲ್ ರಿಪೋರ್ಟ್ ಪ್ರಕಾರ ನಮ್ಮಿಬ್ಬರಲ್ಲೂ ಯಾವ ದೋಷನೂ ಇಲ್ಲ. ಕಂಡು ಕಂಡ ದೇವ್ರಿಗೆಲ್ಲ ಕೈ ಮುಗ್ದಿದ್ದೀವಿ, ಪೂಜೆ ಮಾಡಿಸಿದ್ವಿ, ಸಾಲದಕ್ಕೆ ಹರಕೆನೂ ಹೊತ್ಕೊಂಡಿದ್ದೀವಿ.
ಮಕ್ಕಳಾಗುತ್ತೆ ರುಕ್ಮಿಣಿ, ಖಂಡಿತ ನಿನಗೆ ಮಕ್ಕಳಾಗುತ್ತೆ. ನೋಡ್ತಾ ಇರು, ಒಂದಲ್ಲ ಎರಡಲ್ಲ, ಒಂದು ಡಜನ್ ಮಕ್ಕಳಿಗೆ ನೀನು ತಾಯಿ ಆಗ್ತೀಯ.
ನಮಗೆ ಗೊತ್ತಿಲ್ಲದೆ ನಾವು ಈ ಭೂಮಿ ಮೇಲೆ ಹುಟ್ಟಿದ್ದೀವಿ. ಹುಟ್ಟಿದ ಮೇಲೆ ಗೊತ್ತಾಯಿತು ನಾವು ಬಡವ್ರ ಮನೆ ಮಕ್ಕಳಾಗಿದ್ದೀವಿ ಅನ್ನೋದು. ಅದಕ್ಕೆ ಆ ದೇವರನ್ನಾಗಲಿ ಅಥವಾ ಹೆತ್ತೋರ್ನಾಗಲಿ ದೂರದು ತಪ್ಪಾಗುತ್ತೆ ಮಾಧವ. ಹಾಗಂತ ಜೀವನದಲ್ಲಿ ಕಾಂಪ್ರಮೈಸ್ ಆಗಿ ಹಣೆ ಬಾರನೇ ನಂಬ್ಕೊಂಡು ಸಿಕ್ಕಿದ್ದ ದಾರಿನಲ್ಲಿ ಹೋಗೋದು ಸರಿಯಲ್ಲ. ಯಾರೋ ಒಬ್ಬ ಶ್ರೀಮಂತನ್ಗೆ ಎರಡನೇ ಹೆಂಡತಿಯಾಗಿ ಆ ಜೀವನದಲ್ಲಿ ಸುಖ ಕಾಣ್ತೀನಿ ಅನ್ನೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ತಪ್ಪು ಇನ್ನೊಂದಿಲ್ಲ ಅಂತ ನನಗನ್ಸುತ್ತೆ. ನಾವು ಒಂಟಿಯಾಗಿ ಹೋರಾಡಿ ಗೆಲ್ಲಬೇಕು. ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಇದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದು ನನ್ನ ಅಭಿಪ್ರಾಯ.